ಬೆಳಗಾವಿಯಲ್ಲಿ ಕೀಟಬಾಧೆಯ ಕಾಟಕ್ಕೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಕೀಟಬಾಧೆಯ ಕಾಟಕ್ಕೆ soyabin ಬೆಳೆ ಸಂಪೂರ್ಣ ನಾಶ ಆಗ್ಬಿಟ್ಟಿದೆ. ನೋಡಿ, ರೈತರಿಗೆ ಒಳ್ಳೆ ಮಳೆ ಆಯಿತು, ಬೆಳೆ ಬರ್ತಾ ಇದೆ ಅನ್ನುವಂತಹ ಒಂದು ಒಳ್ಳೆ ಟೈಮ್ನಲ್ಲೇ ಈ ಕೀಟಗಳ ಬಾಧೆ ಶುರುವಾಗ್ಬಿಟ್ಟಿರುತ್ತೆ. ಎಷ್ಟೇ ಅವರು ರಸಗೊಬ್ಬರಗಳನ್ನು ಹಾಕಿದ್ರೂ ಕೂಡ ಕೆಲವು ಕೀಟಗಳು ಸಿಕ್ಕಾಪಟ್ಟೆ ಕಾಟ ಕೊಟ್ಟಿರುತ್ತೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪ್ರದೇಶದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ಕರ್ನಾಟಕ ರಾಜ್ಯ ರೈತ ಸಂಘ, ರೈತ ಸಂಘಟನೆಗಳ ಒಕ್ಕೂಟದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕೀಟಬಾಧೆಯಿಂದ ಕಂಗಾಲಾಗಿರುವಂತಹ ರೈತರಿಗೆ ಸರ್ಕಾರ ಕೂಡಲೇ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ರೈತರು ಒತ್ತಾಯಿಸಿದರು. ಸವದತ್ತಿ, ಕಿತ್ತೂರು, ಬೆಳಗಾವಿಯ ಕೆಲವೆಡೆ ಬೆಳೆ ಹಾನಿಯಾಗಿದೆ. ಕಳಪೆ ಬೀಜ, ರಾಸಾಯನಿಕ ಗೊಬ್ಬರವೇ ಬೆಳೆ ಹಾನಿಗೆ ಕಾರಣ ಅಂತ ಕಿಡಿಕಾರಿದ್ರು. ನೋಡಿ, ಕೆಲವು ಕಡೆಗಳಲ್ಲಿ ಕಳಪೆ ಬೀಜಗಳನ್ನು ವಿತರಣೆ ಮಾಡಿದ್ರು ಮತ್ತು ರಾಸಾಯನಿಕ ಗೊಬ್ಬರ ಅದರಲ್ಲೂ ಕೂಡ ಕಲಬೆರಕೆ, ಹಾಗಾಗಿನೇ ಕೀಟಗಳನ್ನ ನಾಶ ಮಾಡಲಿಕ್ಕೆ ಆಗೋದಿಲ್ಲ ಗೊಬ್ಬರವನ್ನು ಹಾಕಿದ್ರು ಕೂಡ. ಹಾಗಾಗಿ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಯಾರೆಲ್ಲ ಕಾರಣಕರ್ತರಾಗಿದ್ದಾರೆ ಅವ್ರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಸರ್ವೆ ಮಾಡಬೇಕು, ಎಲ್ಲೆಲ್ಲಿ ಬೆಳೆ ಹಾನಿ ಆಗಿದೆಯೋ ಸರ್ವೆ ಮಾಡಿ ಪರಿಹಾರವನ್ನು ಕೊಡಬೇಕು ಸರ್ಕಾರದಿಂದ ಅಂತ ಹೇಳಿ ರೈತ ಹೋರಾಟಗಾರರು ಒತ್ತಾಯಿಸಿದ್ದಾರೆ.
ಬೃಹತ್ ಪ್ರತಿಭಟನೆ ಮುಖಾಂತರ ಇವತ್ತು ಎಸಿ ಆಫೀಸ್ನವರೆಗೆ ಪಾದಯಾತ್ರೆ ಮುಖಾಂತರ ಬಂದು ಒಂದು ಮನವಿ ಮಾಡ್ತಾ ಇದ್ದೀವಿ. ಇವತ್ತ ಬೈಲಹೊಂಗಲು, ಸವದತ್ತಿ, ಕಿತ್ತೂರು, ರಾಯಬಾಗ, ರಾಮದುರ್ಗ, ಗೋಕಾಕ ಹಲವಾರು ತಾಲೂಕುಗಳಲ್ಲಿ ಮತ್ತು ಧಾರವಾಡ ಜಿಲ್ಲೆಯ ಹಲವಾರು ತಾಲೂಕುಗಳಲ್ಲಿ soyabin ಮತ್ತು ಹತ್ತಿ, ಹೆಸರು ಬೆಳೆ ಸಂಪೂರ್ಣವಾಗಿ ಕಾಂಡ ಕೊರಕ ಮತ್ತು ಎಲೆ ಕೊರಕ ಕೀಟಗಳಿಂದಾಗಿ ಇವತ್ತು ಸಂಪೂರ್ಣವಾಗಿ ಬೆಳೆ ನಾಶವಾಗಿದೆ. ರೈತ ಇವತ್ತು ನಾಶವಾದ ಬೆಳೆಯನ್ನ 1 ಎಕರೆ ನಾವು soyabin.